ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅದ್ದೂರಿಯಾಗಿ ಸಮಾರೋಪಗೊಂಡ ಸಹಕಾರಿ ಸಿಬ್ಬಂದಿಗಳ ಕ್ರೀಡಾಕೂಟ ಜೂನ್ ಹದಿನೈದರ ಸಂಜೆ ಐದು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಹಾಗೂ ಜಮಖಂಡಿ, ಮುಧೋಳ, ರಬಕವಿ, ಬನಹಟ್ಟಿ ಹಾಗೂ ತೇರದಾಳ್ ತಾಲೂಕುಗಳ ಸೌಹಾರ್ದ ಸಹಕಾರಿಗಳ ನೇತೃತ್ವದಲ್ಲಿ ಸಹಕಾರಿಗಳ ಸಿಬ್ಬಂದಿಗಳಿಗಾಗಿ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಅದು ಇಂದು ಸಮಾರೋಪಗೊಂಡಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಾಗಲಕೋಟೆಯ ಸಹಕಾರಿ ಉಪನಿಬಂಧಕ ದಾನಯ್ಯ ಹಿರೇಮಠ್, ಸದಾನಂದ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ನಿಗಮಿತದ ಅಧ್ಯಕ್ಷ ಯೋಗಪ್ಪ ಸವದಿ, ಮಾಜಿ ನಿರ್ದೇಶಕರು ಹಾಗೂ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮದ ಬೆಂಗಳೂರಿನ ಸಾಗರ್ ಚವಜ್ ಹಾಗೂ ಮಂಗಳಾದೇವಿ ಸೌಹಾರ್ದ ಸಹಕಾರಿ ಸಂಘ ಅಧ್ಯಕ್ಷ ಪರಶುರಾಮ್ ಬಿಸ್ನಾಳ್ ಸೇರಿದಂತೆ ವಿವಿಧ ಸಹಕಾರಿ ಸಂಘಗಳ ಪ್ರಮುಖರು ಉಪಸ್ಥಿತರಿದ್ದು, ವೇದಿಕೆ ಮೇಲೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿವಿಧ ಕ್ರೀಡಾಕೂಟಗಳಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಬಹುಮಾನವನ್ನು ವಿತರಣೆ ಮಾಡಿದರು. ಜೊತೆಗೆ ನಗದು ಚೆಕ್ ವಿತರಿಸಿ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ನಂತರ ಸಹಕಾರಿ ಉಪನಿಬಂಧಕ ದಾನಯ್ಯ ಹಿರೇಮಠ್, ಯೋಗಪ್ಪ ಸವದಿ ಸೇರಿದಂತೆ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಹೇಮಂತ್ ನಿಂಬರ್ಗಿ ಮಾಡಿದರೆ, ಸ್ವಾಗತವನ್ನ ಬಸಯ್ಯ ಮಠಪತಿ ಮಾಡಿದರು. ವಂದನಾರ್ಪಣೆಯನ್ನ ವೆಂಕಟೇಶ್ ರಾಠೋಡ್ ಮಾಡಿದರೆ, ಪ್ರಾರ್ಥನಾ ಗೀತೆಯನ್ನ ದೀಪಾ ಹಾಗೂ ಸಂಗಡಿಗರು ಹಾಡಿದರು. ಈ ಕಾರ್ಯಕ್ರಮದಲ್ಲಿ ಹುಚ್ಚಪ್ಪ ಶೆಟ್ಟರ್, ರವಿಗೌಡ ಪಾಟೀಲ್, ಬಸವ ಬಸನಗೌಡ ಪಾಟೀಲ್, ಡಾಕ್ಟರ್ ಅಣ್ಣಾಸಾಹೇಬ್ ಪಾಟೀಲ್, ವೆಂಕಟೇಶ್ ರಾಠೋಡ್, ಕಿರಣ್ ಕವಟ್ಕೊಪ್ಪ, ಹನುಮಂತ ದಳವಾಯಿ ಸೇರಿದಂತೆ ಜಮಖಂಡಿ, ಮುಧೋಳ, ರಬಕವಿ, ಬನಹಟ್ಟಿ ಹಾಗೂ ತೇರದಾಳ ತಾಲೂಕುಗಳ ಸೌಹಾರ್ದ ಸಹಕಾರಿಗಳು ಹಾಗೂ ಕ್ರೀಡಾಕೂಟ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಆಮೇಲೆ ನಾವು ಫೋಟೋ ಶೂಟ್ ಮಾಡೋಣ, ಬೇಕಾದ ಟೈಮ್ ಇದೆ. ನನ್ನನ್ನು ಬಿಟ್ಟು ಫೋಟೋ ಮಾಡಿದ್ರೆ ಚೆಕ್ ವಾಪಸ್ ಇಸ್ಕೊಂಡ್ಬಿಡ್ತೀನಿ ನೋಡ್ರಿ. ಇನ್ನು ಬಸವರಾಜ್ ಸಿ ಪಿ ಮತ್ತೆ ಉದಯ ಕುಮಾರ್ ಕೆಟಿ, ಆನಂದ್ ಎಸ್ ದಂಗಿ ಮತ್ತೆ ಮೃತ್ಯುಂಜಯ ಮಠಪತಿ ಇವರಿಬ್ಬರು ಮೊದಲನೇ ಬಹುಮಾನ.
ಯಾವಾಗಲೂ ಕ್ರೀಡೆ ಅನ್ನೋದೇನಿದೆ ಅಲ್ಲ, ಈ ದಿನನಿತ್ಯ ನೀವು ನೋಡಿರ್ತೀರ ಪ್ರತಿದಿನ. ಆ, ಈಗ ಸೊಸೈಟಿ ಕಡೆ ಹೋಗ್ಬಿಟ್ರೆ ಡಿಪಾಸಿಟ್ ಎಷ್ಟಾಯ್ತು, ವಿಡ್ರಾಲ್ ಎಷ್ಟಾಯ್ತು, ಲೋನ್ ಎಷ್ಟು ಕೊಟ್ವಿ, ಇದೇ ಜಂಜಾಟದಲ್ಲಿ ಪ್ರತಿದಿನ ಕಳೀತೀರ. ಸೊ ಇದರಲ್ಲಿ ಈ ತರ ಒಂದು ಹೊಸ ಒಂದು ಒಂದು ಆ, ಏನೋ ನಿಯೋಜನೆ ಏನೋ ಇದನ್ನ ಆ- ಆಯೋಜನೆ ಮಾಡಿ ತಮಗೆಲ್ಲ ಈ ತರ ಹೊಸದೊಂದು ಥಾಟ್ ಕೊಟ್ಟಿದಂತ ಪೈಲ್ ನಮ್ಮ ವೆಂಕಟೇಶ್ ರಾಥೋಡ್ ಅವರಿಗೆ ಮೊದಲಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಕಳೆದ ನಾನು ಮೂರು ವರ್ಷದಿಂದ ಸಹಾಯಕ ನಿಬಂಧಕರಾಗಿ ಈಗ ಉಪನಿಬಂಧಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೌಹಾರ್ದದಲ್ಲಿ ಈ ತರದೊಂದು ಹೊಸ ಥಾಟ್ ಕ್ರಿಯೇಟ್ ಮಾಡಿ ತಮ್ಮನ್ನೆಲ್ಲ ಎಂಗೇಜ್ ಮಾಡಿ ಒಂದು ಆಕ್ಟಿವ್ ಮಾಡೋದಿದೆಯಲ್ಲ, it's a good initiative. ಬೇಕು, ಒಂದು ಕ್ರೀಡಾ ಮನೋಭಾವ ಬೇಕು. ಒಳ್ಳೆಯ ಬಾಡಿಯಲ್ಲಿ ಒಳ್ಳೆಯ ಮನಸ್ಸಿರತ್ತಂತೆ. ಆ ತರ ತಾವು ಈ ತರ ಪ್ರತಿ ವರ್ಷ ಈ ತರದೊಂದು ಆಯೋಜನೆ ಮಾಡಿ ನಿಮ್ಮನ್ನೆಲ್ಲ ಎನ್ಕರೇಜ್ ಮಾಡಿ ಆಮೇಲೆ ಒಬ್ರಿಗೊಬ್ರು ಇಲ್ಲಿ ಪರಿಚಯ ಆಗ್ತೀರಾ. ಸೌಹಾರ್ದಗಳಂದ್ರೆ ಏನಾಗ್ಬಿಡುತ್ತದೆ, ಯಾರೋ ಹತ್ತು ಜನ ಸೇರ್ಕೊಂಡು ಏನೋ ರಚನೆ ಮಾಡ್ಕೊಂಡು ತಮ್ಮ ಅರ್ಥ ತಮ್ಮಷ್ಟಕ್ಕೆ ತಾವೇ ಕಾರ್ಯ ನಿರ್ವಹಿಸ್ತಾ ಅನ್ನೋದು ಬದ್ಲಿ ಈಗೆಲ್ಲ ತಮಗೆ ಒಬ್ರಿಗೊಬ್ರಿಗೆ ಪರಿಚಯ ಆದ್ರಿ ಯಾವ ಸಂಘ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಒಂದು ಐಡಿಯಾ ಸಿಗತ್ತೆ ತಮಗೂ. ಆಮೇಲಾಗಿ ನಾನು ಹೇಳಿದ್ನಲ್ಲ, ಒಳ್ಳೆ ಆ, ಕ್ರೀಡೆ ಏನಾಗುತ್ತೆ ಒಳ್ಳೆ ಮನಸ್ಸನ್ನು ಸೃಷ್ಟಿ ಮಾಡುತ್ತೆ. ಸೊ ಆ ಕಾರಣಕ್ಕಾಗಿ ಈ ತರ ಸ್ಪೋರ್ಟ್ಸ್ ಗಳನ್ನ ಆಯೋಜನೆ ಮಾಡಂತ ಮತ್ತೊಮ್ಮೆ ನಾನು ನಮ್ಮ ವೆಂಕಟೇಶ್ ರಾಠೋಡ್ ಅವರಿಗೆ ಕೋರಿಕೆ ಕೇ- ಕೇಳ್ಕೊತೀನಿ.
ಸಹಕಾರಿ ಸ- ಸಂಘಗಳನ್ನ ಎಲ್ಲ ಸೌಹಾರ್ದಗಳಿಂದ ನಾವೆಲ್ಲ ಸೌಹಾರ್ದ, ಈ ಸೌಹಾರ್ದ ಅದರಿಂದ ನಾವೆಲ್ಲ ಸದೃಢವಾಗಿ ಗಟ್ಟಿಯಾಗಿ ಇರಬೇಕು ಮೊದಲೇದು. ಯಾಕಂದ್ರ ಈ ಸಂಸ್ಥೆಗಳನ್ನ ಬೆಳೆಸುವಾಗ ನಾವು ಯಾರು ಈ ಸಂಸ್ಥೆ ನಮ್ಮದೇ, ಯಾರ ಗೆದ್ದಿರ್ಬೋದು, ಯಾರು ಸೋತಿರ್ಬೋದು, ಸೋತವ್ರಿಗೆ ಮೊದಲೇಂದು ಧನ್ಯವಾದಗಳು, ಗೆದ್ದವರಿಗೆ ಎರಡನೇದು ಧನ್ಯವಾದಗಳು. ಯಾಕಂದ್ರ ಇವೆರಡೂ ಸಮ ಸಮ ಇರ್ತಾವ, ಸೋಲು ಗೆಲುವು ಯಾವಾಗಾದ್ರೂ ಇರ್ತಾವ. ಆದ್ರೆ ನಾವು ಕ್ರೀಡೆಗಳನ್ನ ಭಾಗವಹಿಸೋದು ಬಹಳ ಇಂಪಾರ್ಟೆಂಟ್. ನಾವು ಯಾ ಯಾವುದೇ ಕ್ರೀಡೆಗಳಿರಲಿ ನಾವೆಲ್ಲ ವಿಚಾರ ಮಾಡಿ ನೋಡ್ಬೇಕಾದ್ರೆ, ಸದೃಢ ಆಗ್ಬೇಕಾದ್ರೆ, ತಯಾರಾಗಿರ್ಬೇಕಾದ್ರೂ, ನಾವು ಬದುಕಬೇಕಾದ್ರೆ ನಾವು ವಾಕಿಂಗು, ಕ್ರಿಕೆಟು ಆಟಗಳನ್ನ, ಇವೆಲ್ಲ ಮತ್ಯಾದ ಆಟಗಳನ್ನ ಮುಂಜಾನೆ ಬೆಳಗಿನ ಆಟ ಯಾವಾಗ ಮಾಡಬೇಕು. ಎಲ್ಲಿ ನಾವು ಹೊಲಗದ್ದೆ ಒಳಗೆ ಇರ್ತೀವಿ, ಎಲ್ಲ ಕೆಲಸ ದನ ಕರ ಮೇವು ಆಗಿರ್ಬೋದು, ಏನಾಗಿರ್ಬೋದು, ಇನ್ನಿತರ ಆಗಿರ್ಬೋದು, ಅದು ಕೂಡ ಮಾಡೋದು ಒಳ್ಳೇದು.
ಈ ವಿಷಯದೊಳಗ ಬಹಳಷ್ಟು ಟ್ರೈನ್ ಮಾಡುವ ಅವಶ್ಯಕತೆ ಐತಿ ನಮ್ಮ ಸಿಬ್ಬಂದಿಗಳಿಗೆ ಮತ್ತು ನಮ್ಮ ಸಹಕಾರಿಯ ಬೆನ್ನೆಲುಬುಗಳಿಗೆ ಅಂತ ತಿಳ್ಕೊಂಡು ನಾವು ಮಾತಾಡಿದಾಗ, ಇಲ್ಲ ಇನಿಷಿಯೇಟಿವ್ ಆಗಿ ತಗೊಂಡು ಈ ಕಾರ್ಯಕ್ರಮ ಮಾಡ್ಲಿಕ್ಕತ್ತಾರ, ಒಳ್ಳೇದಾಯ್ತು, ನಮ್ಮ ಕಡೆಯಿಂದ ಆಗುವ ಎ- ಸಹಕಾರವನ್ನು ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿದ್ವಿ. ಆ ನಿಮಿತ್ತವಾಗಿ ಮಾಡಿವಿ, ಒಂದು ಪ್ರಾಮಿಸ್ ಅನ್ನು ಮಾಡಿನ. ಅದರ ಜೊತೆಗೆ ನಾನು ನಿಮಗ ಸಂ ಸಂಪನ್ಮೂಲದ ಕೊರತೆ ಬಂದಾಗ ನಾವು ಮತ್ತೊಂದ್ ಸರ್ತಿ ನಿಮಗೆ ಸಂಪನ್ಮೂಲವನ್ನು ಒದಗಿಸ್ತೀವಿ ಅಂತ ಹೇಳಿ ನಾವೀಗೇನ್ ಕೊಟ್ಟಿವಲ್ಲ ಅಷ್ಟಕ್ಕೆ ನಾವೇ ನಿಮ್ಮನ್ನು ಕೈ ಬಿಡುದಿಲ್ಲ. ಆ, ಈ ಸಂಪನ್ಮೂಲದ ಕೊರತೆ ಬಂದಾಗ ನಾವೆಲ್ಲರೂ ಆ, ಈ ಜಮಖಂಡಿ ವಲಯದ ಸೌಹಾರ್ದ ಸಹಕಾರಿಗಳ ಆ, ಆಡಳಿತ ಮಂಡಳಿಯವರು ನಾವು ನಿಮ್ಗ ಹಿಂದೆ ನಿಂತು ಬೆನ್ನೆಲುಬಾಗಿ ನಿಂತು ನಿಮ್ಮ ಸಂಪನ್ಮೂಲವನ್ನು ಒದಗಿಸ್ತೀವಿ. ಮತ್ತೆ ಇಂಥ.
ಇವತ್ತು ಇಡೀ ದೇಶದಲ್ಲಿ ಇವತ್ತು ಎಪ್ಪತ್ತೈದು ಲಕ್ಷ ಕೋಟಿಯನ್ನ ಠೇವಣಿ ಮಾಡ್ತಕ್ಕಂಥ ಯಾವ್ದಾದ್ರು ಕ್ಷೇತ್ರ ಇದೆ, ಇದು ಸಹಕಾರಿ ಕ್ಷೇತ್ರ. ಜನರೊಳಗೆ ಅನಿಸ್ಬೋದು, ಇವತ್ತು ದೇಶದೊಳಗ ಇವತ್ತು ಪ್ರತಿ ಮನೆ ಮನೆಗೆ ಅಕ್ಕಿ ಕೊಡ್ತಕ್ಕಂಥದ್ದು ಯಾವ ಕ್ಷೇತ್ರ? ಇವತ್ತು ನ್ಯಾಯಬೆಲೆ ಅಂಗಡಿ ಕೊಡ್ತಕ್ಕಂಥ ಕ- ಅತ್ಯಂತ ಬಡವರಿಗೆ ಅಕ್ಕಿಯನ್ನು ಕೊಡ್ತಕ್ಕಂಥ ನ್ಯಾಯಬೆಲೆ ಅಂಗಡಿಗಳು ಯಾವುದು? ಸಹಕಾರಿ ಕ್ಷೇತ್ರದಿಂದ. ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಕೆಲಸ ಮಾಡ್ತಾ ಇದೆ. ಆದ್ರೆ ಜನರೊಳಗೆ ಆ ಸಹಕಾರ ಕ್ಷೇತ್ರದ ಬಗ್ಗೆ ಗೌರವ ಕುಂಠಿತ ಆಗ್ತಾ ಇದೆ. ಇವತ್ತಿನ ನಾವು ಇವತ್ತೆಲ್ಲ ನೀವು ಕ್ರೀಡಾಪಟುಗಳು ಬಂದಿದ್ದೀರಿ. ಇವತ್ತು ಈ ಕ್ರೀಡಾಪಟುಗಳ ಸಿಬ್ಬಂದಿಗಳಿಗೆ ಇವತ್ತು ನಾವೇನ್ ಮಾಡ್ಬೇಕಾಗಿದೆ, ಇವತ್ತು ಅವ್ರಿಗೆ ಮೂರ ಅವ್ರ ಆರೋಗ್ಯ ಸುಧಾರಣೆ ಆಗ್ಬೇಕಾದ್ರೆ ಮೂರು ಕ್ಷೇತ್ರದಲ್ಲಿ ನಾವು ಅವ್ರಿಗೆ ಪರಿಣಿತ ಮಾಡಬೇಕಾಗಿದೆ. ಒಂದು ತರಬೇತಿ. ಇವತ್ತು ಅವ್ರಿಗೆ ಪಗಾರ ಕೊಡ್ತೀವಿ, ಕೆಲಸ ಮಾಡಿಸ್ತೀವಿ, ಆದ್ರೆ ನಿಜವಾಗಿಯೂ ಆ ವ್ಯಕ್ತಿ ಸಂಸ್ಥೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅವನಿಗೆ ಒಳ್ಳೆಯ ತರಬೇತಿಯನ್ನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಅದೇ ರೀತಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ಈ ಸಿಬ್ಬಂದಿಯನ್ನು ಕೊಡಿಸೋದಕ್ಕಿಂತ ಅವ್ರಿಗೆ ಪ್ರವಾಸ.